Hi all, welcome back to my channel Homely Vlogs in Kannada. ಈ ವಿಡಿಯೋದಲ್ಲಿ ನಾನು ಬುಧವಾರ ಮತ್ತು ಶುಕ್ರವಾರದ ವ್ಲಾಗ್ನ ಶೇರ್ ಮಾಡ್ತಾ ಇದ್ದೀನಿ. ವಿಡಿಯೋ ಎಲ್ರಿಗೂ ಇಷ್ಟ ಆಗ್ಬೋದು ಅಂದ್ಕೊಂಡಿದ್ದೀನಿ. ಮತ್ತು ಒಂದು ರೆಸಿಪಿ ಕೂಡ ಇದೆ, ವಿಡಿಯೋನ ಎಂಡ್ ಗಂಟ ನೋಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಬುಧವಾರ ನನ್ನ ಮಗನಿಗೆ ಫಸ್ಟ್ ಡೇ ಸ್ಕೂಲ್ ಇತ್ತು ಚಿಕ್ಕವನಿಗೆ. ಅದಕ್ಕೆ ನಾನು ಬೆಳಗ್ಗೆನೇ ಎದ್ದು ಸ್ವಲ್ಪ ಎಲ್ಲ ಕೆಲಸ ಮುಗಿಸ್ಕೊಳ್ತಾ ಇದ್ದೆ. ಯಾಕಂದರೆ ಅವರು ಸ್ಕೂಲಲ್ಲಿ ಹೇಳಿದರು, ಜೊತೇಲಿ ಇರಬೇಕು ಮಕ್ಕಳು, ಸ್ವಲ್ಪ ಹೊಂದ್ಕೊಳ್ಳೋ ಗಂಟ ಒಂದು 3 ಡೇಸ್ ನೀವು ಅವ್ರ ಜೊತೆಲೇ ಇರಬೇಕಾಗತ್ತೆ ಅಂತ ಹೇಳಿದರು. ಅದಕ್ಕೆ ನಾನು ಬೆಳಗ್ಗೆನೇ ಕಡಲೆಕಾಳು ಗೊಜ್ಜು ಕೂಡ ಮಾಡಿಬಿಟ್ರೆ ಮಧ್ಯಾಹ್ನ ಅಡುಗೆ ಊಟಕ್ಕೂ ಆಗುತ್ತೆ ಅಂತ ಹೇಳಿ ಅದನ್ನೇ ನಾನು ದೋಸೆಗೆ ಮಾಡಿಕೊಂಡೆ. ತುಂಬ ಚೆನ್ನಾಗಿರುತ್ತೆ. ಅದನ್ನು ಮೊಳಕೆ, ಕಡಲೆಕಾಳನ್ನು ಮೊಳಕೆ ಬರಿಸ್ಬಿಟ್ಟು ನೀವು ಸಾಂಬಾರು ಅಥವಾ ಗೊಜ್ಜು ಮಾಡಿದ್ರೆ ತುಂಬ ಟೇಸ್ಟಿಯಾಗಿರುತ್ತೆ ಅಂತಲೇ ಹೇಳ್ಬೋದು. ಅದನ್ನು ನಾನು ದೋಸೆಗೂ ಕಾಂಬಿನೇಷನ್ ಆಗಿ ಕೂಡ ಮಾಡಿದ್ದೆ. ಮತ್ತು ಮಧ್ಯಾಹ್ನಕ್ಕೆ ರೈಸ್ಗೂ ಕೂಡ ಆಯಿತು, ಈಸಿ ಆಯಿತು ನನಗೆ. ಅದಕ್ಕೆ ಬೆಳಗ್ಗೆನೇ ಮುಗಿಸ್ಕೊಂಡೆ ನಾನು. ಮತ್ತು ಬೆಳಗ್ಗೆ ಬೇಗ ಎದ್ದಿದ್ದರಿಂದ ನನಗೆ ಇನ್ನೂ ಟೈಮ್ ಇತ್ತು. ಅದಕ್ಕೆ ನಾನು ದೇವ್ರ ಮನೆ ಎಲ್ಲ ಡೀಪ್ ಕ್ಲೀನಿಂಗ್ ಮಾಡ್ಕೊಂಬಿಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೆ. ಯಾಕಂದರೆ ನೆಕ್ಸ್ಟ್ ಡೇ ಗುರುವಾರ ಅಮಾವಾಸ್ಯೆ ಕೂಡ ಇದ್ದಿದ್ದರಿಂದ ದೇವ್ರ ಮನೆ ಅಮಾವಾಸ್ಯೆ ದಿನ ದೇವ್ರ ಮನೆ ಕ್ಲೀನ್ ಮಾಡಬಾರ್ದು ಅಂತ ಹೇಳಿ ಬುಧವಾರನೇ ಎಲ್ಲ ಕ್ಲೀನ್ ಮಾಡ್ಕೊಂಡಿದ್ದೀನಿ ನಾನು. ಯಾಕಂದರೆ ನನ್ನ ಮಗನಿಗೆ 9:45ಗೆ ಸ್ಕೂಲ್ ಇತ್ತು ಚಿಕ್ಕವನಿಗೆ, ಇನ್ನೂ ಟೈಮ್ ಇತ್ತಲ್ಲ ಅಂತ ಹೇಳಿ ನಾನು ದೇವ್ರ ಮನೆ ಕೂಡ ಡೀಪ್ ಕ್ಲೀನಿಂಗ್ ಮಾಡಿಬಿಡೋಣ ಅಂತ ಮಾಡ್ಕೊಳ್ತಾ ಇದ್ದೀನಿ. ಮತ್ತು ನನಗೆ ನೆಕ್ಸ್ಟ್ ಡೇಗೆ ಈಸಿ ಆಗುತ್ತೆ. ನಾನೆಲ್ಲ ಡೀಪ್ ಕ್ಲೀನಿಂಗ್ ಮಾಡಿ ಅರಿಶಿನ ಕುಂಕುಮ ಎಲ್ಲ ಇಟ್ಟು ಎಲ್ಲ ರೆಡಿ ಮಾಡಿ ಇಟ್ಬಿಟ್ರೆ ಹೂವು ಬೆಳಗ್ಗೆನೇ ಎದ್ದು ಮನೆಯೆಲ್ಲ ಇನ್ನೊಂದು ಸರಿ ಕ್ಲೀನ್ ಮಾಡಿಕೊಂಡು ಪೂಜೆ ಮಾಡೋದಕ್ಕೆ ಈಸಿ ಆಗತ್ತೆ ಅಂತ. ಅದಾದಮೇಲೆ ನನ್ನ ಮಗನಿಗೆ ಕೂಡ ಫಸ್ಟ್ ಡೇ ಸ್ಕೂಲ್ ಇದ್ದಿದ್ದರಿಂದ ಅವನು ಅಳ್ತಾನೇನೋ ಅಂತ ಅನ್ನಿಸ್ತಾ ಇತ್ತು ನನಗೆ. ಸ್ವಲ್ಪ ಬೇಜಾರು ಕೂಡ ಆಯಿತು, ನನ್ನ ಜೊತೆನೇ ಇರ್ತಾ ಇದ್ದ ಅವನು. ಸ್ಕೂಲ್ಗೆ ಹೋದರೆ ನನ್ನ ಮಿಸ್ ಮಾಡ್ಕೊಳ್ತಾನೇನೋ, ಅಳ್ತಾನೇನೋ ಅಂತ ಸ್ವಲ್ಪ ಬೇಜಾರಾಗ್ತಾ ಇತ್ತು. ನನ್ನ ದೊಡ್ಡವನ್ನ ಸ್ಕೂಲಿಗೆ ಕಳಿಸ್ದಾಗಲೂ ಹಾಗೆ ಅನಿಸ್ತಾ ಇತ್ತು ನನಗೆ. ಫಸ್ಟು ಅಳ್ತಾನೇನೋ ಮಗು ಅಂತ ತುಂಬ ಬೇಜಾರು ಮಾಡ್ಕೊಳ್ತಾ ಇದ್ದೆ. ಇವನನ್ನು ಹಾಗೇ ಸ್ವಲ್ಪ ಸ್ಕೂಲಿಗೆ ಕಳ್ಸೋವಾಗ ಸ್ವಲ್ಪ ಬೇಜಾರಾಯಿತು, ನನ್ನ ಜೊತೆನೇ ಇರ್ತಿದ್ದ, ಇನ್ಮೇಲೆ ಸ್ಕೂಲ್ಗೆ ಹೊರ್ಟೋಗ್ತಾನೆ ಅಂತ. ಏನಿಲ್ಲ, ಅವನು ಮಾತ್ರ ತುಂಬ ಖುಷಿಯಾಗಿದ್ದ ಸ್ಕೂಲ್ಗೆ ಹೋಗೋದಕ್ಕೆ. ಯಾಕಂದರೆ ಅಲ್ಲಿ ಮಕ್ಕಳೆಲ್ಲ ಇರ್ತಾರಲ್ವ, ತುಂಬ ಖುಷಿಯಾಗಿ ಇದ್ದ ಅವನು ಹೋಗೋದಕ್ಕೆ. ಮತ್ತು ಅವನು ಏನು ಸ್ಕೂಲಲ್ಲಿ ಅಳ್ತಾನೂ ಇರಲಿಲ್ಲ, ಆರಾಮಾಗೇ ಇದ್ದ, ಕಂಫರ್ಟಬಲ್ ಆಗೇ ಇದ್ದ. ಮತ್ತು ಅಲ್ಲಿ ಟೀಚರ್ಸ್ ಕೂಡ ಅಷ್ಟೇ ತುಂಬ ಚೆನ್ನಾಗಿ ಕೇರ್ ಮಾಡ್ತಾರೆ ಮಕ್ಕಳನ್ನ ಅಂತ ಅನ್ನಿಸ್ತು ನನಗೆ. ಅವನ್ನ ಬಂದು ಯೂರೋ ಕಿಡ್ಸ್ಗೆ ಹಾಕಿದ್ದೀವಿ ನಾವು ಸ್ಕೂಲ್ಗೆ. ಚೆನ್ನಾಗಿ ಕೇರ್ ಮಾಡ್ತಾರೆ ಮಕ್ಕಳನ್ನ ಅಂತ ಅನ್ನಿಸ್ತು.
11:45ಗೆ ಬಿಟ್ಬಿಡ್ತಾಯಿದ್ರು. ಯಾಕಂದರೆ ಫಸ್ಟ್ 3 ಡೇಸ್ ಅವರು ಸ್ವಲ್ಪ ರೂಢಿ ಆಗಲಿ ಮಕ್ಕಳ ಜೊತೆ, ಚಿಕ್ಕ ಮಕ್ಕಳಲ್ವ ಅಳ್ತಾರೆ ಅಂತ ಹೇಳಿ ಬೇಗ ಹಾಫ್ ಡೇನೇ ಬಿಟ್ಬಿಡ್ತಾಯಿದ್ರು. ಮಂಡೆಯಿಂದ ಫುಲ್ ಡೇ ಇರುತ್ತೆ. ಅಂದರೆ 1 ಓ ಕ್ಲಾಕಿಗೆ ಬಿಡ್ತಾರೆ, ಬರೋ ಗಂಟ 1:30 ಆಗಿರುತ್ತೆ. ಲಂಚು ಮತ್ತು ಫ್ರೂಟ್ಸು, ಡ್ರೈ ಫ್ರೂಟ್ಸ್ ಏನಾದರೂ ಕೊಟ್ಟು ಕಳಿಸಿದ್ರೆ ಅದನ್ನು ತಿನ್ನಿಸ್ಬಿಟ್ಟು ಕಳಿಸಿರ್ತಾರೆ. ಮಂಡೆಯಿಂದ ಫುಲ್ ಡೇ ಇದೆ ಅವನಿಗೆ. ಖುಷಿಯಾಗಿ ಹೋದ, ಖುಷಿ ಆಯಿತು. ಮತ್ತು ನಾನಿಲ್ಲಿ ನೆಕ್ಸ್ಟ್ ಡೇ ಮತ್ತು ನಾನು ಗುರುವಾರ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ, ಯಾಕಂದರೆ ಸ್ವಲ್ಪ ಸ್ಕೂಲ್ಗೆ ಹತ್ರ ಹೋಗಬೇಕಿತ್ತಲ್ವ, ಅದಕ್ಕೆ. ಬೆಳಗ್ಗೆನೇ ಫ್ರೈಡೇ ಬೆಳಗ್ಗೆನೇ ಬ್ರಾಹ್ಮಿ ಮುಹೂರ್ತದ ಪೂಜೆ, ಅಂದರೆ ಅರ್ಲಿ ಮಾರ್ನಿಂಗ್ ಪೂಜೆ ಎಲ್ಲನೂ ಮುಗಿಸ್ಕೊಂಡು ನಾನು ಟೈಮ್ ಇತ್ತಲ್ವ, ಅದಕ್ಕೆ ಮೆಂತ್ಯ ಸೊಪ್ಪಿತ್ತು, ಅದನ್ನೇ ಮೆಂತ್ಯ ಸೊಪ್ಪು ಪುಲಾವ್ ಮಾಡೋಣ ಅಂತ ಹೇಳಿ, ಮೆಂತ್ಯ ಭಾತ್ ಮಾಡೋಣ ಅಂತ ಹೇಳಿ ಮಾಡ್ಕೊಳ್ತಾ ಇದ್ದೀನಿ. ಇಲ್ಲಿ ಫ್ರೆಶ್ ಕಾಯಿ ತುರಿ ತೊಗೊಂಡಿದ್ದೀನಿ. ಆಲ್ರೆಡಿ ನಾನು ಈ ರೆಸಿಪಿ ಕೂಡ ಶೇರ್ ಮಾಡ್ಕೊಂಡಿದ್ದೀನಿ. ಒಂದು 4 ಲವಂಗ ಮತ್ತು ಚಕ್ಕೆ, ಒಂದು 4 ಹಸಿಮೆಣಸಿನ್ಕಾಯಿ, ಪುದೀನ, ಕೊತ್ತಂಬರಿ ಸೊಪ್ಪು, ಮತ್ತು ಬೆಳ್ಳುಳ್ಳಿ ಕ್ವಾಂಟಿಟಿ ಜಾಸ್ತಿ ಇರಬೇಕು, ಶುಂಠಿ ಕಡಿಮೆ ಇರಬೇಕು. ಎಲ್ಲನೂ ಹಾಕ್ಕೊಂಡು ಗ್ರೈಂಡ್ ಮಾಡ್ಕೊಂಡು ಇಟ್ಕೊಂಡಿದ್ದೀನಿ. ಇಲ್ಲಿ ನಾನು ಒಗ್ಗರಣೆಗೆ ಎಣ್ಣೆ ಮತ್ತು ತುಪ್ಪ ಹಾಕ್ಕೊಂಡಿದ್ದೀನಿ. ಹಾಕ್ಕೊಂಡು ಇಲ್ಲಿ ನಾನು ಪುಲಾವ್ಗೆಲ್ಲ ಸ್ವಲ್ಪ ಜಾಸ್ತಿ ಈರುಳ್ಳಿ ಉಪಯೋಗಿಸಿದ್ರೆ ಟೇಸ್ಟ್ ಚೆನ್ನಾಗಿರುತ್ತೆ ಅಂತ ಹೇಳ್ಬೋದು. ವೆಜ್ ಬಿರಿಯಾನಿ, ಪುಲಾವು, ವೆಜಿಟೇಬಲ್ ಪುಲಾವ್ ಯಾವುದಕ್ಕೆ ಆಗಲಿ ನೀವು ಈರುಳ್ಳಿನ ಜಾಸ್ತಿ ಹಾಕ್ಕೊಂಡ್ರೆ ಪುಲಾವ್ ಟೇಸ್ಟ್ ಚೆನ್ನಾಗಿ ಬರುತ್ತೆ ಅಂತ ಹೇಳ್ಬೋದು. ಇಲ್ಲಿ ನಾನು ಒಂದು ಎರಡರಿಂದ ಎರಡು ಈರುಳ್ಳಿ ತೊಗೊಂಡಿದ್ದೀನಿ, ದೊಡ್ಡ ದೊಡ್ಡದು. ಎಲ್ಲನೂ ಹಾಕ್ಕೊಂಡು ಫ್ರೈ ಮಾಡ್ಕೊಳ್ತೀನಿ. ರುಬ್ಬಿರೋ ಅಂತಹ ಮಿಶ್ರಣ ಮತ್ತು ಮೆಂತ್ಯ ಸೊಪ್ಪು ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಬಾಡಿಸ್ಕೊಳ್ಬೇಕಾಗತ್ತೆ. ಮೆಂತ್ಯ ಸೊಪ್ಪು ತುಂಬ ಫ್ರೆಶ್ ಆಗಿತ್ತು, ಅದಕ್ಕೆ ಅದನ್ನು ಜಾಸ್ತಿ ದಿನ ಇಡೋದು ಬೇಡ ಅಂತ ಹೇಳಿ ನಾನು ಮಾಡ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ಸಬ್ಸಿಗೆ ಸೊಪ್ಪು ಕೂಡ ಹಾಕಿ ಮಾಡ್ಕೊಳ್ಬೋದು. ಸಬ್ಸಿಗೆ ಸೊಪ್ಪು ಪುಲಾವ್ ನಾನು ಆಲ್ರೆಡಿ ರೆಸಿಪಿ ಶೇರ್ ಮಾಡಿದ್ದೀನಿ, ಇಂಟ್ರೆಸ್ಟ್ ಇರೋರು ಚೆಕ್ ಮಾಡ್ಬೋದು. ಮತ್ತು ಇಲ್ಲಿ ನಾನು ಒಂದು 2ರಿಂದ 3 ಟೊಮ್ಯಾಟೋಸ್ನ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇದು ಹುಳಿ ಟೊಮೆಟೊ ಆಗಿರೋದ್ರಿಂದ ನಾನು ಸ್ವಲ್ಪ ಕಡಿಮೆನೇ ಹಾಕೋತಾ ಇದ್ದೀನಿ ಟೊಮ್ಯಾಟೋಸು. ಬೇಕಿದ್ದರೆ ನೀವು ಜಾಮ್ ಟೊಮೆಟೊ ಇದ್ದರೆ ಒಂದು 3ರಿಂದ 4 ಹಾಕೋಬೋದು, ಚೆನ್ನಾಗಿರುತ್ತೆ. ಇದನ್ನೆಲ್ಲನೂ ಅಷ್ಟೇ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು. ಮತ್ತು ನೆನೆಸಿಟ್ಕೊಂಡಿರುವಂತಹ ಬಟಾಣಿ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಬಟಾಣಿ ಅಥವಾ ಫ್ರೋಝನ್ ಬಟಾಣಿ ಹಾಕಿದ್ರೆ ಇನ್ನೂ ನಿಮಗೆ ತುಂಬ ಚೆನ್ನಾಗಿರುತ್ತೆ ಟೇಸ್ಟು. ಇಲ್ಲಿ ನಾನು ಒಣ ಬಟಾಣಿನೇ ನೆನೆಸಿಟ್ಕೊಂಡಿದ್ದೆ, ಅದನ್ನೇ ಹಾಕ್ಕೊಳ್ತಾ ಇದ್ದೀನಿ. ಮತ್ತು ರುಬ್ಬಿರೋಂತಹ ಮಿಶ್ರಣ ಎಲ್ಲನೂ ಹಾಕಿ ನಾವು ಚೆನ್ನಾಗಿ ರಾ ಸ್ಮೆಲ್ ಹೋಗೋ ಗಂಟ ಫ್ರೈ ಮಾಡ್ಕೊಳ್ಬೇಕಾಗತ್ತೆ.
ಎಲ್ಲ ಫ್ರೈ ಮಾಡಿಕೊಂಡ್ರೆ ನಿಮಗೆ ಫ್ರೈ ಮಾಡಿಕೊಂಡು 1 ಗ್ಲಾಸ್ ಅಕ್ಕಿಗೆ 2 ಗ್ಲಾಸ್ ನೀರು ಅಥವಾ 1.5 ಲೋಟಕ್ಕೆ 3 ಗ್ಲಾಸ್ ನೀರನ್ನು ಹಾಕ್ಕೊಂಡು ನೀವು ಚೆನ್ನಾಗಿ, ಅಂದರೆ ನೀರು ಜಾಸ್ತಿ ಹಾಕ್ಕೊಳ್ಳೋಕೆ ಹೋಗಬಾರ್ದು, ಕರೆಕ್ಟ್ ಮೆಷರ್ಮೆಂಟಲ್ಲಿ ಇರಬೇಕು. ಆವಾಗ ನಿಮಗೆ ಪುಲಾವ್ ಚೆನ್ನಾಗಿ ಉದುದ್ರಾಗಿ ಬರುತ್ತೆ. ಈಗ ಮೆಂತ್ಯ ಭಾತ್ ರೆಡಿಯಾಗಿದೆ. ನೋಡ್ಬೋದು ಎಷ್ಟು ಉದುದ್ರಾಗಿ ಚೆನ್ನಾಗಾಗಿದೆ ಅಂತ. ನೀವು ಟ್ರೈ ಮಾಡಿ. ಈಗ ನಾನು ಎರಡೆರಡು ಸರಿ ರೆಸಿಪಿನ ಶೇರ್ ಮಾಡ್ಕೊಂಡಂಗೆ ಆಯಿತು. ಆಲ್ರೆಡಿ ನಾನು ಶೇರ್ ಮಾಡಿದ್ದೀನಿ, ಡೀಟೇಲಾಗಿ ಶೇರ್ ಮಾಡಿದ್ದೀನಿ. ಬೇಕಿದ್ದರೆ ರೆಸಿಪಿ ಚೆಕ್ ಮಾಡ್ಕೋಬೋದು. ಮೊಸರು ಬಜ್ಜಿ ಜೊತೆಗೆ ತುಂಬ tasty ಆಗಿ ಚೆನ್ನಾಗಿತ್ತು. ಟ್ರೈ ಮಾಡಿ, ಕಮೆಂಟ್ ಮಾಡಿ ಹೇಳಿ ಹೇಗೆ ಬಂದಿತ್ತು ಅಂತ. ಮತ್ತು ನಾನು ನೆಕ್ಸ್ಟು ಇಲ್ಲಿ ಮಧ್ಯಾಹ್ನದ ಅಡುಗೆಗೆ ಸೊಪ್ಪಿಂದು ಬಸ್ಸಾರು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಅದು ಹಾಗೆ ರೆಸಿಪಿನ ಕ್ವಿಕ್ಕಾಗಿ ಶೇರ್ ಮಾಡ್ಕೊಳ್ತೀನಿ. ಇಲ್ಲಿ ಮಾಮೂಲಿ ನಾನು ಹಸಿರು ಕಾಳು ಬೇಳೆ, ಸೊಪ್ಪು ಅಂದರೆ ಕೀರೆ ಸೊಪ್ಪು ಮತ್ತು ಕೀರೆ ಸೊಪ್ಪನ್ನು ಹಾಕ್ಕೊಂಡು ನಾನಿಲ್ಲಿ ಎಲ್ಲನೂ ಬೇಯಿಸ್ಕೊಂಡು ನಾನಿಲ್ಲಿ ಮಾಮೂಲಿ ಸೊಪ್ಪನ್ನು ಒಗ್ಗರಣೆ ಮಾಡ್ಕೊಳ್ತಾ ಇದ್ದೀನಿ. ಈರುಳ್ಳಿ, ಒಣಮೆಣ್ಸಿನ್ಕಾಯಿ, ಸಾಸಿವೆ ಎಲ್ಲನೂ ಹಾಕಿಬಿಟ್ಟು ಕಾಯಿ ತುರಿ ಹಾಕಿ ಸೊಪ್ಪನ್ನು ಒಗ್ಗರಣೆ ಮಾಡ್ಕೊಂಡಿದ್ದೀನಿ. ಬಸ್ಸಾರು ಬಂದು ನಾನಿಲ್ಲಿ ರುಬ್ಬಿ ಬಸ್ಸಾರು ಹೇಗೆ ಮಾಡೋದು ಅನ್ನೋದನ್ನು ರೆಸಿಪಿ ಶೇರ್ ಮಾಡ್ತಾಯಿದ್ದೀನಿ. ನಾನು ಆಲ್ರೆಡಿ ಬಸ್ಸಾರು ಶೇರ್ ಮಾಡ್ಕೊಂಡಿದ್ದೀನಿ. ಅದು ಬಂದು ರುಬ್ಬ ಹಾಕದೆ ಈಸಿಯಾಗಿ ಮಾಡ್ಕೊಳ್ಳೋ ಅಂಥ ರೆಸಿಪಿನ ಶೇರ್ ಮಾಡಿದ್ದೀನಿ. ಇಲ್ಲಿ ನಾನು ರುಬ್ಬಿ ಮಾಡುವಂತಹ ಬಸ್ಸಾರನ್ನು ಶೇರ್ ಮಾಡ್ಕೊಳ್ತಾ ಇದ್ದೀನಿ. ಕ್ವಿಕ್ಕಾಗಿ ಹೇಳ್ಬಿಡ್ತೀನಿ. ಇಲ್ಲಿ ನಾವು ಸೊಪ್ಪು ಬೇಯಿಸ್ಕೊಳ್ಳೋದಕ್ಕೆ ಅಂತ ಕಾಳು ಬೇಯಿಸ್ಕೊಂಡಿದ್ವಲ್ಲ, ಆ ಕಾಳು, ಸ್ವಲ್ಪ ತೆಂಗಿನಕಾಯಿ, ಫ್ರೈ ಮಾಡ್ಕೊಂಡಿರುವಂತಹ ಈರುಳ್ಳಿ, ಬೆಳ್ಳುಳ್ಳಿ ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಜೀರಿಗೆ, ಒಂದು 2 ಟೊಮ್ಯಾಟೊ ಮತ್ತು ಹುಣಸೆಹಣ್ಣು ಎಲ್ಲನೂ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕಾಗತ್ತೆ. ಇಲ್ಲಿ ಒಗ್ಗರಣೆಗೆ ಸಾಸಿವೆ ಮತ್ತು ಈರುಳ್ಳಿ, ಕರಿಬೇವು, ಒಣಮೆಣಸಿನ್ಕಾಯಿ ಹಾಕ್ಕೊಂಡು ಒಗ್ಗರಣೆ ಮಾಡ್ಕೊಂಡಿದ್ದೀವಿ. ಮತ್ತು ಇಲ್ಲಿ ಗ್ರೈಂಡ್ ಮಾಡ್ಕೊಂಡಿರುವಂತಹ ಖಾರನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡಿಕೊಂಡು ಬಸ್ದು ಇಟ್ಕೊಂಡಿರ್ತೀವಲ್ಲ ಆ ನೀರನ್ನು ಹಾಕಿ ಚೆನ್ನಾಗಿ ಕುದಿಸ್ಕೋಬೇಕಾಗತ್ತೆ. ಅದರಲ್ಲೇ ನೀರೆಲ್ಲ ಇರುತ್ತೆ, ಯಾಕಂದರೆ ನಾವು ಉಪ್ಪೆಲ್ಲ ಇರುತ್ತೆ. ಯಾಕಂದರೆ ನಾವು ಸೊಪ್ಪಿಗೆ ಉಪ್ಪು ಹಾಕಿರ್ತೀವಲ್ವ, ಆ ಉಪ್ಪು ಆ ನೀರಲ್ಲಿ ಹಾಗೆ ಇರುತ್ತೆ. ನಾವು ಉಪ್ಪನ್ನು ಹಾಕೊಳ್ಳೋಕೆ ಹೋಗಬಾರ್ದು. ಅದಾದಮೇಲೆ ಎಲ್ಲನೂ ಚೆನ್ನಾಗಿ ಕುದಿಸ್ಕೊಂಡು ಒಂದು ಸ್ವಲ್ಪ ಬೆಲ್ಲ ಕೂಡ ಹಾಕಿದ್ರೆ ನಿಮಗೆ ಟೇಸ್ಟ್ ಇನ್ನೂ ತುಂಬ ಚೆನ್ನಾಗಿರುತ್ತೆ. ಈ ಥರ ಬಸ್ಸಾರು ಮಾಡಿಕೊಂಡ್ರೆ ತುಂಬ tasty ಆಗಿರುತ್ತೆ. ಟ್ರೈ ಮಾಡಿ. ಈ ರೆಸಿಪಿ ನಿಮಗೆಲ್ರಿಗೂ ಇಷ್ಟ ಆಗಿರ್ಬೋದು ಅಂದ್ಕೊಂಡಿದ್ದೀನಿ. ಇಷ್ಟ ಆದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. Thank you.